ಕರ್ನಾಟಕ ಯುವ ರಕ್ಷಣಾ ವೇದಿಕೆಯು ಪ್ರಸ್ತುತಪಡಿಸುವ ಮೈಸೂರು ಜಿಲ್ಲಾ ಘಟಕ ಉದ್ಘಾಟನೆ ಹಾಗೂ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯ ಮಟ್ಟದ ಹಾಗೂ ಪ್ರೌಢ ಶಿಕ್ಷಣವನ್ನು ಹುಟ್ಟೂರಿನಲ್ಲಿಯೇ ಪೂರೈಸಿದರು. ಕುಂದಾಪುರದ ಪ್ರತಿಷ್ಠಿತ ಭಂಡಾರ್ಕರ್ಸ್ ಕಲಾ ಮತ್ತು ವಿಜ್ಞಾನ ಕಾಲೇಜಿನ ಹೆಮ್ಮೆಯ ಪ್ರಾಕ್ತನ ವಿದ್ಯಾರ್ಥಿ. ಗುರುವೋತ್ತಮರಾದ ಶ್ರೀಯುತ ಅರುಣ್ ಎಎಸ್ ಅವರ ಸಮತೆಯ ಸಾಂಗತ್ಯದಲ್ಲಿ ಪಳಗಿದ ಶಿಷ್ಯೋತ್ತಮ. ಶಿಕ್ಷಣವೇ ಜೀವನದ ರಕ್ಷೆ ಎಂಬಂತೆ B A, M A, M B A, M H R D ಪದವಿಗಳನ್ನು ಪಡೆದಿರುವ ಇವರು ಪ್ರಸ್ತುತ ಕಾನೂನು ಶಾಸ್ತ್ರ ಅಭ್ಯಾಸ ಹಾಗೂ ಸಂಶೋಧನಾ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿದ್ಯಾರ್ಥಿಯಾಗಿದ್ದಾಗಲೇ ತಮ್ಮ ಬದುಕಿನ ಸಹಚೇತನರಾದ ಸೌಜನ್ಯ ಎಸ್ ಶೆಟ್ಟಿ ಅವರೊಂದಿಗೆ ಸೇವಾ ಸಿಂಚನ ಪ್ರತಿಷ್ಠಾನ ಎಂಬ ನಿಸ್ವಾರ್ಥ ಸೇವಾ ಸಂಸ್ಥೆಯನ್ನ ಹುಟ್ಟುಹಾಕಿದರು.
ಭಾರತದಲ್ಲಿಯೇ ಪ್ರಥಮ ಬಾರಿಗೆ ಪ್ರಾಕ್ತನ ಎನ್ಎಸ್ಎಸ್ ವಿದ್ಯಾರ್ಥಿಗಳನ್ನು ಸಂಘಟಿಸಿ ಕಟ್ಟಿದ ಪ್ರಥಮ ಎನ್ಜಿಒ ಎಂಬ ಹೆಗ್ಗಳಿಕೆ ಇವರ ಸಂಸ್ಥೆಗಿದೆ. ಅದಾದ ಕೇವಲ ಒಂದೇ ವರ್ಷದಲ್ಲಿ ಅದಾಗಲೇ ಕಾರ್ಪೊರೇಟ್ ಉದ್ಯೋಗಿಯಾಗಿ ಅನುಭವ ಪಡೆದಿದ್ದ ಇವರು ಜಿಎಟ್ ಪಿಪಿಎಸ್ಕೆ ಗ್ರೂಪ್ ಎಂಬ ತಮ್ಮದೇ ಆದ ಒಂದು ಸ್ವತಂತ್ರ ಕಂಪನಿಯನ್ನ ಹುಟ್ಟುಹಾಕಿದರು. ಇದನ್ನು ಒಂದು ಲಾಭದಾಯಕ ಉದ್ಯಮವಾಗಷ್ಟೇ ಪರಿಗಣಿಸದೆ ಲಾಭಾಂಶದ ಭಾಗಶಃ ಸಂಪತ್ತನ್ನು ಸಮಾಜಕ್ಕಾಗಿಯೇ ವಿನಿಯೋಗಿಸುತ್ತಾ ಬಂದಿದ್ದಾರೆ. ಇದು ಇಂದು ವಿಭಿನ್ನ ವಿಭಾಗಗಳಲ್ಲಿ ಹಲವು ಕವಲುಗಳಾಗಿ ತನ್ನ ವ್ಯಾಪಾರ, ವ್ಯವಹಾರ, ವಹಿವಾಟುಗಳನ್ನು ವಿಸ್ತರಿಸಿಕೊಳ್ಳುತ್ತಿದೆ. ಪ್ರಸ್ತುತ ಇವರು ಸೇವಾ ಸಿಂಚನ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ನಿರ್ದೇಶಕರಾಗಿ, ಜಿಎಟ್ ಬಿಪಿಎಸ್ಕೆ ಸಮೂಹದ ಸಂಸ್ಥಾಪಕ ಆಡಳಿತ ನಿರ್ದೇಶಕರಾಗಿ, ಕರ್ನಾಟಕ ರಾಜ್ಯ ಯುವ ಬರಹಗಾರರ ಬಳಗದ Udupi ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾಗಿ, ಕಾರ್ಪೊರೇಟ್ ಪಾಲುದಾರರಾಗಿ, ಕರ್ನಾಟಕ ವಿದ್ಯಾರ್ಥಿ ಬಂಧುತ್ವ ವೇದಿಕೆಯ Udupi ಜಿಲ್ಲಾ ಸಂಚಾಲಕರಾಗಿ, ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಸಕ್ರಿಯ ಪ್ರತಿನಿಧಿಯಾಗಿ, ವಿವಿಧ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಗಳ ಸಕ್ರಿಯ ಸದಸ್ಯರಾಗಿ, ಹಲವು ಪ್ರಗತಿಪರ ಸಂಘಟನೆಗಳ ದಣಿವರಿಯದ ಕಾರ್ಯಕರ್ತರಾಗಿ, ಒಟ್ಟಿನಲ್ಲಿ ನಗುಮುಖದ ನವಚೇತನದ ಯುವ ಪ್ರವರ್ತಕರಾಗಿ ನಿರುತವೂ ದುಡಿಯುತ್ತಿದ್ದಾರೆ. ಶಾಲಾ ದಿನಗಳಲ್ಲಿಯೇ ಸಂಪೂರ್ಣವಾಗಿ ಸೇವೆಗೆ ತೆರೆದುಕೊಂಡ ಇವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಯೋಜಿಸುವ ಆರೋಗ್ಯ ಸುರಕ್ಷಾ ಅಭಿಯಾನಗಳಲ್ಲಿ ಸ್ವಯಂ ಸೇವಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಸ್ವಚ್ಛತೆ, ಪರಿಸರ ಸಂರಕ್ಷಣೆ, ಅನಾರೋಗ್ಯ ಪೀಡಿತರ ಆರೈಕೆ, ಅಂಧರ ಆರೈಕೆ, ಜೀವ ಸಂಕುಲದ ಸಂರಕ್ಷಣೆ ಇವೆಲ್ಲವೂ ಇವರ ಆಸಕ್ತಿ ಹಾಗೂ ಸೇವಾ ಚಟುವಟಿಕೆಗಳ ವಿಭಿನ್ನ ಕ್ಷೇತ್ರಗಳು. ಶಿಕ್ಷಣ, ಆರೋಗ್ಯ ಸಬಲೀಕರಣದ ಮೂಲಕ ಸಮಗ್ರ ಗ್ರಾಮೀಣ ಅಭಿವೃದ್ಧಿಯನ್ನು ಸಾಧಿಸುವ ಉದ್ದೇಶದ ಸಾಕಾರಕ್ಕಾಗಿ ತಮ್ಮ ಸೇವಾ ಸಿಂಚನ ಪ್ರತಿಷ್ಠಾನದ ವತಿಯಿಂದ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಸಂಪನ್ನಗೊಳಿಸಿದ್ದಾರೆ. ಈಗಾಗಲೇ ಇವರ ಸಂಸ್ಥೆಯು ಸತತ ಮೂರು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿ ಪ್ರಗತಿಯ ಪಥದಲ್ಲಿ ಹೆಜ್ಜೆ ಇಟ್ಟಿದೆ. ಸಂಸ್ಥೆಯ ಮೂಲಕ ಹಲವಾರು ಬಡ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ, ಪ್ರೋತ್ಸಾಹಧನ, ಶೈಕ್ಷಣಿಕ ಸವಲತ್ತುಗಳನ್ನು ಕಲ್ಪಿಸುತ್ತಾ ಬಂದಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ತೀರಾ ಬಡತನದಲ್ಲಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅಲ್ಪಕಾಲಿಕವಾಗಿ ದತ್ತು ಪಡೆದು ಅವರ ಉನ್ನತ ವ್ಯಾಸಂಗದ ಸಂಪೂರ್ಣ ಜವಾಬ್ದಾರಿಯನ್ನ ತಾವೇ ಹೊತ್ತಿದ್ದಾರೆ. ಶಿಕ್ಷಣದಿಂದ ವಂಚಿತರಾದ ವಿದ್ಯಾರ್ಥಿಗಳಿಗೆ ಪುನರ್ ಶಿಕ್ಷಣವನ್ನು ಕಲ್ಪಿಸಿ ಅವರ ಶಿಕ್ಷಣದ ನಿರಂತರತೆಗೆ ನೆರವಾಗಿದ್ದಾರೆ. ಶಿಕ್ಷಣದ ಜೊತೆಯಲ್ಲಿಯೇ ಅನೇಕರಿಗೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿ ಆರ್ಥಿಕ ಸಬಲೀಕರಣಕ್ಕೆ ಒತ್ತು ನೀಡಿದ್ದಾರೆ. ಪ್ರತಿಷ್ಠಿತ ಕಂಪನಿಗಳು ಹಾಗೂ ಸಾರ್ವಜನಿಕ ಸಂಸ್ಥೆಗಳಿಂದ ಉಚಿತ ಇಂಟರ್ನ್ಶಿಪ್, ನುರಿತ ತರಬೇತುದಾರರಿಂದ ಉಚಿತ ಇಂಗ್ಲಿಷ್ ತರಬೇತಿ ಕಾರ್ಯಾಗಾರ, ಕೌಶಲ್ಯ ಅಭಿವೃದ್ಧಿ ಶಿಬಿರಗಳನ್ನು ಆಯೋಜಿಸುವ ಮೂಲಕ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಶೈಕ್ಷಣಿಕ ಉನ್ನತೀಕರಣ ಹಾಗೂ ಸಮಗ್ರ ಪ್ರಗತಿಗೆ ಭದ್ರ ಬುನಾದಿ ಹಾಕಿದ್ದಾರೆ.
ಹಲವು ಸ್ಥಳೀಯ ಹಾಗೂ ಪ್ರಾದೇಶಿಕ ಶಿಕ್ಷಣ ಸಂಸ್ಥೆಗಳೊಡನೆ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸಂಪರ್ಕ ಸಾಧಿಸಿದ್ದಾರೆ. ಅನಾರೋಗ್ಯ ಪೀಡಿತರಿಗೆ ಆಸರೆಯಾಗುವ ಮೂಲಕ ಹೊಸ ಭರವಸೆಯ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಕನ್ನಡ ನಾಡು ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಪರಂಪರೆ, ಇತಿಹಾಸದ ಕುರಿತು ಅಪಾರವಾದ ಕಾಳಜಿಯುಳ್ಳ ಇವರು ತಮ್ಮದೇ ಆದ ಸಾಹಿತ್ಯ, ಬರಹ, ಅಧ್ಯಯನ, ಸಂಶೋಧನೆ, ಸಂಘಟನೆಗಳ ಮೂಲಕ ಜನಮನದ ದನಿಯಾಗಿದ್ದಾರೆ. ಅತೀವ ಸಂಶೋಧನಾಸಕ್ತರಾದ ಇವರು ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ, ಸಾಹಿತ್ಯಗೋಷ್ಠಿ, ಸಾಹಿತ್ಯ ಸಮ್ಮೇಳನಗಳಲ್ಲಿ ಆಹ್ವಾನಿತ ಪ್ರತಿನಿಧಿಯಾಗಿ ಭಾಗವಹಿಸಿ ವಿಚಾರ ಮಂಡಿಸಿದ್ದಾರೆ. ಇವರ ನಿಸ್ವಾರ್ಥ ಸೇವೆಯನ್ನು ಪರಿಗಣಿಸಿ ಹಲವು ಸಂಘ ಸಂಸ್ಥೆಗಳು ಇವರನ್ನ ಗುರುತಿಸಿ ಗೌರವಿಸಿದೆ. ಕಳೆದ ಮೂರು ವರ್ಷಗಳಿಂದ ಶ್ರೀಯುತ ಕಿರಣ್ ಕುಮಾರ್ ಜಿಎಸ್ ಹಾಗೂ ಸೌಜನ್ಯ ಎಸ್ ಶೆಟ್ಟಿಯವರ ಸಾರಥ್ಯದಲ್ಲಿ ಸೇವಾ ಸಿಂಚನ ಪ್ರತಿಷ್ಠಾನವು ನಿರಂತರವಾಗಿ ಒಂದಿಲ್ಲೊಂದು ನಿಸ್ವಾರ್ಥ ಸೇವೆಗಳ ಮೂಲಕ ಸಮಾಜದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಲೇ ಬರುತ್ತಿದೆ. ಬದುಕಿನುದ್ದಕ್ಕೂ ನಾನು ನನ್ನದೆನ್ನುವ ಪರಿಮಿತಿಯ ಪರಿಧಿಯಲ್ಲಿ ಲಾಭ ನಷ್ಟವ ಅಳೆದು ತೂಗುವ ಜನರ ನಡುವೆ ಲೋಕಹಿತಕ್ಕಾಗಿ, ಸಮಾಜ ಸಮುದಾಯದ ಸುಭಿಕ್ಷೆಗಾಗಿ ಮಿಡಿಯುವವರ ಸಂಖ್ಯೆ ವಿರಳಾತಿ ವಿರಳ. ತನು ಮನ ಧನವನ್ನ ಅರ್ಪಿಸಿ ಅಸಹಾಯಕರು, ದೈಹಿಕ ಅಶಕ್ತರು, ದೀರ್ಘಕಾಲೀನ ಅನಾರೋಗ್ಯ ಪೀಡಿತರು, ಮಹಿಳೆಯರು, ಪ್ರತಿಭಾವಂತರಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಬದ್ಧತೆಯನ್ನು ಒದಗಿಸಿ ಸ್ವಸ್ಥ, ಸ್ವಾವಲಂಬಿ, ಶಾಂತಿ, ನೆಮ್ಮದಿ, ಸೌಹಾರ್ದಯುತವಾದ ಬದುಕನ್ನು ಕಟ್ಟಿಕೊಳ್ಳಲು ಸಹಕರಿಸುವ ಇವರ ಅನನ್ಯ ಆಸಕ್ತಿ ಹಾಗೂ ಹೃದಯವಂತಿಕೆ ಶ್ರೀಯುತರನ್ನು ಅಪರೂಪದ ಅಸಾಮಾನ್ಯ ಅಪರಂಜಿಯನ್ನಾಗಿಸಿದೆ. ಇವರ ಕುರಿತ ಸುದ್ದಿಗಳಾಗಲಿ, ಪ್ರಚಾರ ಭಾಷಣಗಳಾಗಲಿ, ಅನಗತ್ಯ ಲೇಖನಗಳಾಗಲಿ ಯಾವುದೇ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ, ಪತ್ರಿಕೆಗಳಲ್ಲಾಗಲಿ ಎಂದಿಗೂ ಹರಿದಾಡುವುದೇ ಇಲ್ಲ. ಏಕೆಂದು ಕೇಳಿದರೆ ಒಮ್ಮೆ ನಕ್ಕು ಮತ್ತೆ ಮುಗುಳ್ನಕ್ಕು ಹೀಗೆನ್ನುತ್ತಾರೆ: ನಾನು ಎಲ್ಲಿಯೂ ಎಂದಿಗೂ ಯಾರೊಂದಿಗೂ ನೈತಿಕತೆಯನ್ನ ಮೀರಿ ಅನುಸಂಧಾನ ಮಾಡಿಕೊಳ್ಳಲಾರೆ. ಪ್ರಚಾರವಿಲ್ಲದ, ಸದ್ದುಗದ್ದಲಗಳಿಲ್ಲದ ಸಾರ್ಥಕ ಸೇವೆಯನ್ನೇ ಸಮಾಜ ನಮ್ಮಿಂದ ಬಯಸುತ್ತಿದೆ ಎಂದು ಮಂದಸ್ಮಿತರಾಗಿಯೇ ಮನದಾಳದ ಮಾತುಗಳನ್ನು ತೆರೆದಿಡುವ ಇವರು ಸರಳ, ಸಾರ್ಥಕ, ನಿಷ್ಠಾವಂತ ಜನಸೇವಕ. ಹದಿನೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಮೈಸೂರಿನ ಅಮೃತ ಮಹೋತ್ಸವ ಭವನದಲ್ಲಿ ಸಂಪನ್ನಗೊಳ್ಳಲಿರುವ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಶ್ರೀಯುತರ ನಿಸ್ವಾರ್ಥ ಸೇವೆ ಹಾಗೂ ಗಣನೀಯ ಸಾಧನೆಗಳನ್ನು ಗುರುತಿಸಿ ಕರ್ನಾಟಕ ಯುವರಕ್ಷಣಾ ವೇದಿಕೆಯು ಶ್ರೀಯುತರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸಮಾಜ ಸೇವೆ ಹಾಗೂ ಕಾರ್ಪೊರೇಟ್ ಉದ್ಯಮ ಕ್ಷೇತ್ರದ ಅತ್ಯುನ್ನತ ರಾಜ್ಯ ಪುರಸ್ಕಾರವಾದ ಕರ್ನಾಟಕ ಸೇವಾ ರತ್ನ ಬೆಳ್ಳಿ ಪದಕ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತಿದೆ.
ಇದೇ ಸಂದರ್ಭದಲ್ಲಿ ಶ್ರೀಯುತರ ಸುದೀರ್ಘವಾದ ಸಾರ್ಥಕ ಸೇವೆ, ಶೈಕ್ಷಣಿಕ ಅನುಭವ, ವೃತ್ತಿ ಪರಿಣಿತಿ, ಸಮಗ್ರ ಸಾಧನೆ, ಪರಿಪೂರ್ಣ ನಾಯಕತ್ವ, ಸಂಘಟನಾ ಕೌಶಲ್ಯಗಳನ್ನು ಪರಿಗಣಿಸಿ ಕರ್ನಾಟಕ ಯುವರಕ್ಷಣಾ ವೇದಿಕೆಯು Udupi ಜಿಲ್ಲೆಗೆ ಪರಿಷ್ಕೃತ ಜಿಲ್ಲಾ ಘಟಕವನ್ನು ಅನುಮೋದಿಸಿ ಶ್ರೀಯುತರನ್ನ Udupi ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿ ಕಾರ್ಯಪ್ರವೃತ್ತರಾಗುವಂತೆ ನಿಯುಕ್ತಿಗೊಳಿಸಿ ಅಧಿಕಾರ ಹಾಗೂ ಗುರುತರವಾದ ಜವಾಬ್ದಾರಿಯನ್ನ ಹಸ್ತಾಂತರಿಸುತ್ತಿದೆ.